Happy birthday to you, happy birthday to you, Happy birthday, happy birthday.
Thank you, thank you. I ಅವನು 11:30 ಆಗ್ಯದ, ಇನ್ನ 30 ಮಿನಿಟ್ಸ್. ಬಾರ. ಅವನು ಇವತ್ತು ಅಡ್ಡ ತಿಡ್ಡ ಪೋಸ್ಟ್ ಬೀಳ್ತಾವ ಇವತ್ತು. ಯಾರ ಫೋನ್ ಹಚ್ತಾವ ಈಗ. ಅಕ್ಕ, ವಾಟ್ಸಪ್ದಾಗ ಬಿ ಒಂದ್ ಬಿ ಸ್ಟೇಟಸ್ ಇಲ್ಲ, ಅವನು ಫೇಸ್ಬುಕ್ದಾಗ ಬಿ ಒಂದ್ ಬಿ ಪೋಸ್ಟ್ ಇಲ್ಲ. ಇವ್ರು ಅವನ್ ಎಂತ ದೋಸ್ತರು ಅವನು. ಅವನು ಇನ್ನೊಂದ್ ಅರ್ಧ ಗಂಟೆ ನೋಡ್ತಾ. ತಾಳಿ, ನಮ್ಮ ದೋಸ್ತಗಾರ ಫೋನ್ ಹಚ್ಚಿ. ಹಲೋ.
ಹಲೋ.
ಏನ್ ಮಾಡ್ಲತ್ತಿದೋ?
ಕಿತ್ಲತ್ತದ ಭೋಸಡಿಕೆ, ರಾತ್ರಿ 2-3ಕ್ಕೆ ಫೋನ್ ಹಚ್ಚಿ ಏನ್ ಮಾಡ್ಲತ್ತದ ಏನಂತ ಹೇಳಿ ಮಕ್ಕೊಂಡಿದಾನು ಮನ್ಸಿಗೆ.
ಏ, ಇವತ್ ಏನದ ಗೊತ್ತದ ಏನೋ ನಿಂಗ?
ಏನದ? ಏನಿಲ್ಲಪ್ಪ.
ಏ, ಇವತ್ ನನ್ ಬರ್ಡೇನೋ, ಫೋನ್ ಹಚ್ಚಿ ವಿಶ್ ಮಾಡ್ಲಕ್ ಆಗಲ್ದೇನೋ? ಬಾರ ಹಿಡ್ಕೊಂಡ್ ಕಾಯ್ಲತ್ತಿದ, ಒಂದ್ ಮೆಸೇಜ್ ಇಲ್ಲ, ಒಂದ್ ಫೋನ್ ಇಲ್ಲ.
ಬರ್ಡೇದ? ಆಯ್ತು, ನಾಳೆ ಮುಂಜಾನೆ ವಿಶ್ ಮಾಡ್ತಾ.
ಏ ದೋಸ್ತ, ನಾಳೆ ಮುಂಜಾನೆ ಏನ್ ಹೇಳ್ತು? ಈಗ ಹೇಳು. ಇನ್ನ ಒಬ್ಬ ಬಿ ಮೆಸೇಜ್ ಹಾಕಿಲ್ಲ, ಕಾಲ್ ಮಾಡಿಲ್ಲ, ವಾಟ್ಸಪ್ದಾಗ ಸ್ಟೇಟಸ್ ಇಕ್ಕಿಲ್ಲ, ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಬಿ ಹಾಕಿಲ್ರು. ಫೇಸ್ಬುಕ್ ಮಾಲಕರಿಗೆ ಅಷ್ಟೇ ನನ್ ಮೇಲೆ ಪ್ರೀತಿ ಅದೇನೋ, ಅವ್ರು ಹಾಕ್ಯಾರ 1 ಇಯರ್ ಬ್ಯಾಕ್ ಮೆಮೊರಿ ಅಂತ. ಅದು ಹೋದ್ ಸಲ ಬರ್ಡೇ ಅದ. ಈಗ ಫೋನ್ ಹಚ್ಚಿದ, ಒಂದ್ ವಿಶ್ ಮಾಡು.
ಆಯ್ತು, ಆಯ್ತು, wish you happy birthday.
ಏ, thank you, thank you, thank you so much. ಏ ದೋಸ್ತ, ಒಂದ್ ಸ್ಟೇಟಸ್ ಹಾಕು.
ಭೋಸಡಿಕೆ, ನೀನೇ ಅಲ್ಲತ್ತಲ್ಲ ಸ್ಟೇಟಸ್ ಹಾಕಂತಿ.
ಏ, ನಡೀತದೋ ದೋಸ್ತ, ನನಗ ನಿನ್ಗ ಗೊತ್ತದ ಖಾಲಿ.
ಆಯ್ತು ತಗೋ, ಸ್ಟೇಟಸ್ ಸಿಗ್ತಾ ನಿಂದ್ ಬಿ.
ನೀ ಸ್ಟೇಟಸ್ ಇಕ್ತಿ ಅಂದ್ರ ನಿನ್ನ ನೋಡ ನಾಲ್ಕ್ ಮಂದಿ ಮತ್ತ ಸ್ಟೇಟಸ್ ಇಕ್ತಾರೋ.
ನಾಳೆ ಮುಂಜಾನೆ ಸ್ಟೇಟಸ್ ಸಿಗ್ತಾ ತಗೋ.
ಏ, ಮುಂಜಾನೆ ಬ್ಯಾಡೋ, ನಿನ್ ಕಾಲ್ ಬೀಳ್ತಾ ಈಗ ಇಕ್ಕೋ. ನಾಳೆಗ್ ಪಾರ್ಟಿ ಕೊಡ್ತಾನೋ ಆದ್ರು. ಹಂಗೆ ನಂದು ನಿಂದು ಎಡಿಟ್ ಮಾಡಿ ಹಾಕಿದ ನೋಡು ಫೋಟೋ, ಅದು ಹಾಕು. ಹ್ಯಾಪಿ BIRTHDAY ನಿಕ್ಯಾ ಅಂತ ಬರಿ. ಇನ್ಸ್ಟಾಗ್ರಾಮ್ದಾಗ ಬಿ ಮೆನ್ಷನ್ ಮಾಡು, ಫೇಸ್ಬುಕ್ದಾಗ ಒಂದ್ ಪೋಸ್ಟ್ ಹಾಕು, ವಾಟ್ಸಪ್ದಾಗ ಒಂದ್ ಸ್ಟೇಟಸ್ ಇಕ್.
ಹಾ, ಆಯ್ತು ಆಯ್ತು, ಇಡು ಫೋನ್. ಹಾ.
ಆಯ್ತು. ಅವ್ನು ಅವ್ನ್ ಪಾಸ್ ಆಯ್ತು. ಅವ್ನು ಅವ್ನ್ ಇನ್ನ ಒಬ್ಬ ಬಿ ಸ್ಟೇಟಸ್ ಇಕ್ಕಿಲ್ಲ. ತಾಳ್ ಮಾಡ್ತಾ.
ಹಲೋ.
ಹಲೋ.
ಏನ್ ಮಾಡ್ಲತ್ತಿದ?
ಮಕ್ಕೊಂಡಿದ್ದಾಗ ಏನ್ ನಾವು ನಿನಗೆ ಏನ್ ಹಚ್ಚಿದಿ?
ನಿನಗೆ ಏನ್ ಹೇಳಿದಾನ?
ಏನ್ ಹೇಳಿದಿ?
ಸ್ಟೇಟಸ್ ಹಾಕು, ಪೋಸ್ಟ್ ಹಾಕು ಅಂತ ಹೇಳಿಲ್ಲ?
ಎಷ್ಟ್ ಹತ್ತತ್ತಿದ್ದು ಮುಂಜಾನೆ ಆಗ್ಲಿ ಹಾಕ್ತಾರ ಸ್ಟೇಟಸು.
ನೀ ಮುಂಜಾಳ ಅಂದೆ ಅಂದ್ರ ಈಗ ಸೀದಾ ನಿಮ್ ಮನಿ ಬಲ್ ಬಂದ್ ಬಾಗಿಲ್ ಬಡಿತಾನ.
ಎಷ್ಟ್ ಫಾಲ್ತುದಿಗೆ ಆಯ್ತು, ಒಂದ್ 5 ಮಿನಿಟ್ ನಿಂದ್ರ ಇಕ್ತಾ.
2 ಗಂಟೆ ಐತ್ ಹೇಳಿ, ನೀವ್ ಒಬ್ಬರ ಹಾಕ್ತಿಯೇನೋ ಅಂದ್ರು.
ಇಕ್ಕಿದ ನೋಡು.
ಚೆಕ್ ಮಾಡ್ಲತ್ತೆ, ನಿಂದ್ರು, ಲೈನ್ದಾಗೆ ಇರು, ಕಟ್ ಮಾಡಬೇಡ. ಕಟ್ ಮಾಡ್ದಿ ಅಂದ್ರ ನೀ ಮನೆಗೆ ಬರ್ತಾ. ಹಾ ಹಾ, thank you, thank you, thank you, thank you so much. ಹಾ, ಮಕ್ಕೋ ಮಕ್ಕೋ, ಗುಡ್ ನೈಟ್.
ಮತ್ತೇನ್ ಗುಡ್ ನೈಟ್ ಅಂತ ಭೋಸಡಿಕೆ? ಬೆಳಗನ ಫೋನ್ ನಿದ್ದಿ ಖರಾಬ್ ಮಾಡಿದಿ. ಮತ್ತೇನ್ ಒಂದ್ ಗಂಟೆ ಆದ್ರ ಬೆಳಗ್ಗೆ ಆಯ್ತದ ಈಗ.
ಏ ದೋಸ್ತ, ನಿಂಗೆ ಯಾರೋ ಗೊತ್ತಿದ್ದವ್ರು ಇದ್ರು ಒಂದ್ ಸ್ಟೇಟಸ್ ಮತ್ ಹಂಗೆ ಒಂದ್ ಪೋಸ್ಟ್ ಹಾಕ್ಸು. ಏ ದೋಸ್ತ, ದೋಸ್ತ, ಇನ್ನೊಂದು, ನಿಂಗ್ ಇನ್ಸ್ಟಾಗ್ರಾಮ್ದಾಗ ಯಾವ್ರ ಪೇಜ್ದವ್ರು ಗೊತ್ತಾವ ಏನ್?
ಗೊತ್ತಿದ್ದಾವೆ ಅಣ್ಣ.
ಒಂದ್ ಪೋಸ್ಟ್ ಹಾಕ್ಸಬೇಕಿತ್ತು, ಹ್ಯಾಪಿ BIRTHDAY ನಿಕ್ಯಾ ಅಂತ.
ಏನು ಪೋಸ್ಟ್ ಹಾಕ್ಸಾವಿದ್ದಿ ಇನ್ಸ್ಟಾಗ್ರಾಮ್ದಾಗ? ಭೋಸಡಿಕೆ, ಒಂದ್ ಪಾರ್ಟಿ ಕೊಡಲಿ ಏನಿಲ್ಲ, ಆಕ್ರಿ ಹಲ್ಕಟ್ಟಿದ್ದಿ, ಉದ್ರಿ ಉದ್ರಿ ಒಳಗ ಇಡು ಭೋಸಡಿಕೆ ಫೋನ್.
ಏ, thank you, thank you, thank you so much, thank you, thank you, thank you, thank you, thank you so much.